ಒಳ್ಳೆಯ ಸಭೆ ಇದು, ಮುಂಜಾನೆಯ ಸಭೆ. ಏನಪ್ಪ ಅಂದ್ರೆ ಸಾವಿರದ ಎಂಟುನೂರ ಹದಿನೆಂಟನೇ ಇಸ್ವಿ ಜನವರಿ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವ. ಹಿಂಗಂದ್ರೆ ಏನು? ಆ ವಿಶೇಷ ದಿನದಂದು ನಮ್ಮ ಮುತ್ತಪ್ಪ ಅವರಿಗೆ ಹುದ್ದೆ ಕೊಟ್ಟಿರ್ತಕ್ಕಂಥದ್ದು, ಅವ್ರಿಗೆ ವಿಜಯ ಸಿಗುತ್ತೆ. ಹೌದಾ? ಭಾಳ ವಿಶೇಷ ದಿನ ಇದು, ಅದ್ಭುತ ದಿನ. ಹೆಂಗಪ್ಪ ಅಂದ್ರೆ ಜಗತ್ತಿಗೆ ಒಂದು ಮೌಲ್ಯವಾಗಿರ್ತಕ್ಕಂಥ ದಿನ ಇಡೀ ಜಗತ್ತಿಗೆ. ಭಾರತ ದೇಶದಲ್ಲಿ ಭಾರತ ದೇಶ ಅನ್ನತಕ್ಕಂಥ ಹೆಸರು ಇಲ್ಲದೆ ಇರತಕ್ಕಂಥ ದಿನಮಾನದಲ್ಲಿ, ರಾಜ ಸಂಸ್ಕೃತಿ ಇರ್ತಕ್ಕಂಥ ದಿನಮಾನದಲ್ಲಿ ಸಾವಿರದ ಎಂಟುನೂರ ಹದಿನೆಂಟನೇ ಇಸ್ವಿ ಈ ಕೋರೆಗಾಂವ ವಿಜಯೋತ್ಸವ ಹೆಂಗಪ್ಪ, ಯಾವ ರೀತಿ ಯುದ್ಧ ಸ್ಟಾರ್ಟ್ ಮಾಡಿದ್ರು? ರಾಜ ಸಂಸ್ಕೃತಿ ಇರ್ತಕ್ಕಂಥ ದಿನಮಾನದಲ್ಲಿ ಯಾಕೆ ಯುದ್ಧ ಪ್ರಾರಂಭ ಮಾಡಿದ್ರು? ಎದರ ಸಲುವಾಗಿ ಯುದ್ಧ ಪ್ರಾರಂಭ ಮಾಡಿದ್ರು? ಬರೀ ಇವರು ಶಿಕ್ಷಣಕ್ಕಾಗಿ ಯುದ್ಧ ಮಾಡಿದ್ರು, ಆಸ್ತಿಗಾಗಿ ಅಲ್ಲ,
ಮಾಡಿ ಸರ್ ಮಾಡಿ.
ಆಸ್ತಿಗಾಗಿ ಅಲ್ಲ ಇದು ಯುದ್ಧ ಮಾಡಿರೋದು. ಮೊದಲು ರಾಜರು ಎದಕ್ಕೆ ಯುದ್ಧ ಮಾಡ್ತಿದ್ರಪ್ಪ? ಆ ರಾಜ ಈ ರಾಜನ ಮೇಲೆ ಯುದ್ಧ ಮಾಡಿ ಆ ರಾಜ್ಯವನ್ನು, ಇಡೀ ರಾಜ್ಯವನ್ನು ಕಬ್ಜಾ ತಗೋಬೇಕಂತ ಯುದ್ಧ ಮಾಡ್ತಾರೆ. ಈ ಮಹಾರ್ ರೆಜಿಮೆಂಟಿನ ಮುಖ್ಯಸ್ಥ ಯಾರಪ್ಪ? ಸಿದ್ಧನಾಕ ಅಂತ. ಇವರು ಪೇಶ್ವೆ ರಾಜ ಹೋಗಿ ಕೇಳ್ತಾರೆ, ಇವರು ಏನು ನಮಗೆ ಶಿಕ್ಷಣ ಕೊಡ್ರಿ, ನಮ್ಮ ಜನಾಂಗಕ್ಕೆ ಶಿಕ್ಷಣವನ್ನು ಕೊಡ್ರಿ, ನಾವು ಓದ ಬರಹ ಕಲಿಬೇಕು, ನಾವು ತಿಳ್ಕೋಬೇಕು. ಆ ರಾಜ ನಿಂತ ಜಾಗ ಸ್ವಚ್ಛ ಮಾಡಿ ಶುಚಿಗೊಳಿಸಿ ಇವರು ದಬ್ಬಿ ಬಿಡ್ತಾರ. ಅವರು ಆ ನಿಂತಿರ್ತಕ್ಕಂಥ ಜಾಗನೂ ಸ್ವಚ್ಛ ಮಾಡ್ತಾರೆ. ಏನಪ್ಪ ನಿಮಗೆ ಶಿಕ್ಷಣ ಬೇಕಂತ? ಇವರೆಲ್ಲ ಶೂದ್ರ ಸಮಾಜದ ಜನ, ಇವ್ರಿಗೆ ಯಾಕೆ ಶಿಕ್ಷಣ ಅಂತ ಹೊರಗೆ ಹಾಕಿಬಿಡ್ತಾರೆ. ಆದ್ರೆ ಇವರು ಸಿದ್ಧನಾಕ ಹೋಗಿ ಬ್ರಿಟಿಷ್ ಸರ್ಕಾರ ಕೇಳ್ಕೊತಾರೆ, ನಾವು ನಿಮ್ಮ ಜೊತೆಗೆ ಸೇರ್ಕೋತೀವಿ, ನಮ್ಗೆ ಅವಕಾಶ ಕೊಡ್ರಿ, ನಾವು ಗೆಲ್ತೀವಿ, ಪೇಶ್ವೆಗಳ ಜೊತೆಗೆ ಯುದ್ಧ ಮಾಡ್ತೀವಿ. ಫಸ್ಟ್ ಕೇಳಿದ್ದ ಪೇಶ್ವೆಗಳಿಗೆ, ಪೇಶ್ವೆಗಳಿಗೆ ಮತ್ತು ಬ್ರಿಟಿಷರಿಗೆ ಯುದ್ಧ ನಡೆಯುವ ಸಂದರ್ಭದಲ್ಲಿ ಪೇಶ್ವೆಗಳಿಗೆ ಕೇಳಿರ್ತಾರೆ, ನಿಮ್ಗೆ ಸಪೋರ್ಟ್ ಕೊಡ್ತೀವಿ ನಾವು, ನಮ್ಗೆ ಅವಕಾಶ ಕೊಡ್ರಿ, ಅವ್ರ ಜೊತೆಗೆ ಯುದ್ಧ ಮಾಡ್ತೀವಿ, ಬ್ರಿಟಿಷರನ್ನ ಓಡಿಸ್ತೀವಿ. ಪೇಶ್ವೆಗಳಂತಾರೆ, ನಿಮ್ದೇನು ಅವಶ್ಯಕತೆ ಇಲ್ಲ, ಇಪ್ಪತ್ತೆಂಟು ಸಾವಿರ ಸೈನ್ಯ ಐತೆ ನಮ್ಮದು, ಆರಾಮ್ಸರಿ ಬ್ರಿಟಿಷರನ್ನ ಓಡಿಸ್ತೀವಿ, ನಿಮ್ಮದೇನು ಅವಶ್ಯಕತೆ ನಮಗಿಲ್ಲ, ನೀವೇನಪ್ಪ ಭಾಳ ಆದ್ರೆ ಒಂದು ನಾಲ್ಕೈದು ನೂರು ಜನ ಇದ್ದೀರಿ. ಆದರೆ ಇವರು ಮಹರ್ಷಿ ಏನು ಮಾಡ್ತಾರೆ, ಬ್ರಿಟಿಷರ ಜೊತೆಗೆ ಸಾಥಾಗಿ ಪೇಶ್ವೆಗಳನ್ನು ಸೋಲಿಸಿ.